Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಮತ್ತು ಮಕ್ಕಳ ಕರ್ತವ್ಯದಲ್ಲಿ ಯಾವ ಅಂತರ ಇದೆಯೋ ಆ ಅಂತರವನ್ನು ಗುರುತಿಸಿ. ಪರಮಾತ್ಮ ತಂದೆ ಮಕ್ಕಳ ಜೊತೆಗೆ ಆಟವನ್ನು ಆಡಬಹುದು, ಆದರೆ ಪರಮಾತ್ಮ ತಂದೆ ಮಕ್ಕಳ ಜೊತೆಗೆ ಊಟವನ್ನು ಮಾಡಲು ಸಾಧ್ಯ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಸತ್ಯ ಸಂಘ ನಮ್ಮನ್ನು ತೇಲಿಸುತ್ತದೆ, ಕೆಟ್ಟ ಸಂಘ ನಮ್ಮನ್ನು ಮುಳುಗಿಸುತ್ತದೆ ಅನ್ನುವ ಶಬ್ದದ ಭಾವಾರ್ಥ ಏನಾಗಿದೆ? ಉತ್ತರ, ನೀವೀಗ ಸತ್ಯ ತಂದೆಯ ಸಂಘದಲ್ಲಿ ಇದ್ದೀರಾ, ಅಂದರೆ ಪರಮಾತ್ಮ ತಂದೆಯ ಜೊತೆಗೆ ನೀವು ಬುದ್ಧಿಯೋಗವನ್ನು ಜೋಡಣೆ ಮಾಡುತ್ತೀರಾ. ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಿ ನೀವು ಪಾರಾಗಿ ಬಿಡುತ್ತೀರಾ. ನಂತರ ನಿಧಾನ ನಿಧಾನವಾಗಿ ನೀವು ಕೆಟ್ಟವರ ಸಂಘದಲ್ಲಿ ಬರುತ್ತೀರಾ, ಅಂದರೆ ದೇಹದ ಸಂಘದಲ್ಲಿ ಬರುತ್ತೀರಾ. ಆಗ ನೀವು ಕೆಳಗಡೆ ಇಳಿಯುತ್ತಾ ಹೋಗುತ್ತೀರಾ, ಏಕೆಂದರೆ ಸಂಘದ ಬಣ್ಣ ಅವಶ್ಯವಾಗಿ ಹತ್ತುತ್ತದೆ. ಆದ್ದರಿಂದ ಸತ್ಯ ಸಂಘ ನಮ್ಮನ್ನು ತೇಲಿಸುತ್ತದೆ, ಕೆಟ್ಟ ಸಂಘ ನಮ್ಮನ್ನು ಮುಳುಗಿಸುತ್ತದೆ ಎಂದು ಹೇಳಲಾಗುತ್ತದೆ. ನೀವೀಗ ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ಮರೆತು ಒಬ್ಬ ತಂದೆಯ ಸಂಘದಲ್ಲಿ ಇರಬೇಕು, ಅಂದರೆ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಆಗ ನೀವು ಪರಮಾತ್ಮ ತಂದೆಯ ಸಮಾನ ಪಾವನ ಆಗುತ್ತೀರಾ. Omshanti. ಈಗ ಇಲ್ಲಿ ಮಕ್ಕಳಿಗೋಸ್ಕರ ಎರಡು ಪ್ರಕಾರದ ಕ್ಲಾಸ್ ನಡೆಯುತ್ತದೆ. ಇದು ಕೂಡ ಬಹಳ ಒಳ್ಳೆಯ ಮಾತೇ ಆಗಿದೆ. ಒಂದನೇ ಪ್ರಕಾರದ ಕ್ಲಾಸ್ ಅಂದರೆ ನೆನಪಿನ ಯಾತ್ರೆಯಾಗಿದೆ. ನೆನಪಿನ ಯಾತ್ರೆಯ ಮೂಲಕ ನಿಮ್ಮ ಪಾಪನಾಶ ಆಗುತ್ತದೆ, ಆತ್ಮ ಪವಿತ್ರ ಆಗುತ್ತದೆ. ಮತ್ತು ಎರಡನೇ ಪ್ರಕಾರದ ಕ್ಲಾಸ್ ಅಂದರೆ ಜ್ಞಾನದ ಕ್ಲಾಸ್ ಆಗಿದೆ. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ಜ್ಞಾನದ ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ಯಾವುದೇ ಪ್ರಕಾರದ ಪರಿಶ್ರಮ ಇಲ್ಲ. ಸೆಂಟರ್ನಲ್ಲಿ ಕುಳಿತು ಜ್ಞಾನವನ್ನು ಕೇಳುವುದಕ್ಕೂ ಮಧುಬನದಲ್ಲಿ ಕುಳಿತು ಜ್ಞಾನವನ್ನು ಕೇಳುವುದಕ್ಕೂ ಬಹಳಷ್ಟು ಅಂತರ ಇದೆ. ಏಕೆಂದರೆ ಮಧುಬನದಲ್ಲಿ ಪರಮಾತ್ಮ ತಂದೆ ಕುಳಿತಿದ್ದಾರೆ ಮತ್ತು ಮಕ್ಕಳಾದ ನೀವು ಕುಳಿತಿದ್ದೀರಾ. ಮಧುಬನದಲ್ಲಿ ತಂದೆ ಮತ್ತು ಮಕ್ಕಳ ಮಿಲನ ನಡೆಯುತ್ತದೆ ಮತ್ತು ಸೆಂಟರ್ನಲ್ಲೂ ಕೂಡ ಮಿಲನ ನಡೆಯುತ್ತದೆ. ಆದರೆ ಸೆಂಟರ್ನಲ್ಲಿ ಮಕ್ಕಳು ಪರಸ್ಪರ ಮಿಲನವನ್ನು ಮಾಡುತ್ತೀರಾ. ಆದ್ದರಿಂದ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ತಂದೆಯ ಸಮ್ಮುಖಕ್ಕೆ ಅಂದರೆ ಮಧುಬನಕ್ಕೆ ಬರುತ್ತೀರಾ. ಸೆಂಟರ್ನಲ್ಲಿ ಮಕ್ಕಳಾದ ನೀವು ಒಬ್ಬರು ಇನ್ನೊಬ್ಬರ ಜೊತೆಗೆ ಪರಸ್ಪರ ಮಿಲನವನ್ನು ಮಾಡುತ್ತೀರಾ. ಆದ್ದರಿಂದ ತಂದೆಯ ಜೊತೆ ಮಿಲನವನ್ನು ಮಾಡಲು ನೀವು ಮಧುಬನಕ್ಕೆ ಬರುತ್ತೀರಾ. ಬಲೆ ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಆದರೆ ಮಧುಬನದಲ್ಲಿ ನೀವು ಸಮ್ಮುಖದಲ್ಲಿ ತಂದೆಯನ್ನು ನೋಡುತ್ತೀರಾ. ಸಮ್ಮುಖದಲ್ಲಿ ತಂದೆಯನ್ನು ನೋಡಿದಾಗ, ಬಾಬಾ ನಾನು ನಿಮ್ಮ ಜೊತೆಗೆ ಕುಳಿತುಕೊಳ್ಳುತ್ತೇನೆ, ನಿಮ್ಮ ಜೊತೆಗೆ ಮಾತನಾಡುತ್ತೇನೆ, ನಿಮ್ಮ ಜೊತೆಗೆ ಊಟವನ್ನು ಮಾಡುತ್ತೇನೆ, ನಿಮ್ಮ ಜೊತೆಗೆ ಎಲ್ಲಾ ಕಾರ್ಯವನ್ನು ಮಾಡುತ್ತೇನೆ ಎಂದು ಸಮ್ಮುಖದಲ್ಲಿ ತಂದೆಯನ್ನು ನೋಡಿ ಹೇಳುತ್ತೀರಾ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ತಂದೆ ಮತ್ತು ಮಕ್ಕಳ ಕರ್ತವ್ಯದಲ್ಲಿ ಬಹಳಷ್ಟು ಅಂತರ ಇದೆ.
ನೀವೇ ವಿಚಾರ ಮಾಡಿ, ಬ್ರಹ್ಮನ ತನುವಿನ ಮೂಲಕ ಪರಮಾತ್ಮ ತಂದೆ ಯಾವ ಪಾತ್ರವನ್ನು ಅಭಿನಯ ಮಾಡುತ್ತಾರೆ ಎಂದು ಮತ್ತು ರಥ ಆದಂತಹ ಬ್ರಹ್ಮ ತಂದೆ ಯಾವ ಪಾತ್ರವನ್ನು ಅಭಿನಯ ಮಾಡುತ್ತಾರೆ? ಪರಮಾತ್ಮ ತಂದೆ ರಥ ಆದಂತಹ ಬ್ರಹ್ಮನ ತನುವಿನ ಮೂಲಕ ಮಕ್ಕಳ ಜೊತೆಗೆ ಆಟವನ್ನು ಆಡಬಹುದೇ? ಹೌದು, ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ಮಕ್ಕಳ ಜೊತೆಗೆ ಆಟವನ್ನು ಆಡಬಹುದು. ನೀವೆಲ್ಲರೂ ಹೇಳುತ್ತೀರಾ, ಪರಮಾತ್ಮ ತಂದೆ ನಾವು ನಿಮ್ಮ ಜೊತೆಗೆ ಕುಳಿತುಕೊಳ್ಳುತ್ತೇವೆ, ನಿಮ್ಮ ಜೊತೆಗೆ ಊಟವನ್ನು ಮಾಡುತ್ತೇವೆ, ನಿಮ್ಮ ಜೊತೆಗೆ ಆಟವನ್ನು ಆಡುತ್ತೇವೆ ಎಂದು. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನಂತೂ ಊಟವನ್ನು ಮಾಡುವುದಿಲ್ಲ, ಮಕ್ಕಳ ಜೊತೆಗೆ ನಾನು ಆಟವನ್ನು ಆಡುತ್ತೇನೆ, ಮಕ್ಕಳ ಜೊತೆಗೆ ನಾನು ಜಿಗಿಯುತ್ತೇನೆ. ಪರಮಾತ್ಮ ತಂದೆ ಸ್ವಯಂ ತಿಳಿದುಕೊಂಡಿದ್ದಾರೆ. ಬ್ರಹ್ಮ ತಂದೆ ಕೂಡ ಮಕ್ಕಳ ಜೊತೆಗೆ ಆಟವನ್ನು ಆಡುತ್ತಾರೆ ಮತ್ತು ಶಿವ ತಂದೆ ಕೂಡ ಮಕ್ಕಳ ಜೊತೆಗೆ ಆಟವನ್ನು ಆಡುತ್ತಾರೆ. ಬಾಪ್ತಾದ ಇಬ್ಬರೂ ಕೂಡ ಮಕ್ಕಳ ಜೊತೆಗೆ ಆಟವನ್ನು ಆಡುತ್ತಾರೆ. ನೀವೆಲ್ಲರೂ ಹೇಳುತ್ತೀರಾ, ಇಲ್ಲಿ ನಾವು ಎಲ್ಲಾ ಕಾರ್ಯವನ್ನು ಪರಮಾತ್ಮ ತಂದೆಯ ಜೊತೆಗೆ ಮಾಡುತ್ತೇವೆ ಎಂದು. ಏಕೆಂದರೆ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಟೀಚರ್ ಆಗಿದ್ದಾರೆ. ಟೀಚರ್ನ ಕೆಲಸ ಆಗಿದೆ ಮಕ್ಕಳನ್ನು ಖುಷಿಪಡಿಸುವುದು. ಇಂಡೋರ್ ಗೇಮ್ ಕೂಡ ನಡೆಯುತ್ತದೆ. ಕೆಲವೊಂದು ಆಟವನ್ನು ಮನೆಯ ಒಳಗಡೆ ಆಡುತ್ತಾರೆ. ಈ ಸಮಯದಲ್ಲಿ ವಿಭಿನ್ನ ಪ್ರಕಾರದ ಆಟಗಳು ಹುಟ್ಟಿಕೊಂಡಿದೆ. ಭಿನ್ನ ಭಿನ್ನ ಪ್ರಕಾರದ ಆಟವನ್ನು ಜನ ಆಡುತ್ತಾರೆ. ಎಲ್ಲಾ ಆಟಕ್ಕಿಂತ ಬಹಳಷ್ಟು ಪ್ರಸಿದ್ಧವಾದ ಆಟ ಅಂದರೆ ಪಗಡೆಯ ಆಟ ಆಗಿದೆ. ಆ ಪಗಡೆಯ ಆಟದ ಬಗ್ಗೆ ಮಹಾಭಾರತದಲ್ಲಿ ವರ್ಣನೆ ಇದೆ. ಆದರೆ ಅದನ್ನು ಜೂಜಿನ ರೂಪದಲ್ಲಿ ಆಡುತ್ತಾರೆ. ಜೂಜಾಡುವವರನ್ನು ಪೊಲೀಸರು ಕೂಡ ಹಿಡಿಯುತ್ತಾರೆ. ಇದೆಲ್ಲ ಭಕ್ತಿ ಮಾರ್ಗದ ಪುಸ್ತಕದ ಮಾತಾಗಿದೆ. ಭಕ್ತಿ ಮಾರ್ಗದ ಪುಸ್ತಕದ ಮೂಲಕ ಇಂತಹ ಮಾತುಗಳು ಹುಟ್ಟಿಕೊಂಡಿದೆ. ಈಗ ನಿಮಗೆ ಗೊತ್ತಿದೆ, ವ್ರತ ನಿಯಮ ಮುಂತಾದದ್ದನ್ನು ಮಾಡುವುದು ಇದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ನೀರನ್ನು ಕುಡಿಯದೆ ನಿರ್ಜಲ ಸ್ಥಿತಿಯಲ್ಲಿ ಸ್ಥಿತ ಆಗುವುದು, ಊಟವನ್ನು ಮಾಡದೇ ಇರುವುದು, ನೀರನ್ನು ಕುಡಿಯದೇ ಇರುವುದು, ಇದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಕೆಲವರು ಊಟವನ್ನು ಮಾಡದೆ ನೀರನ್ನು ಕುಡಿಯದೆ ವ್ರತವನ್ನು ಮಾಡುತ್ತಾರೆ. ಒಂದು ವೇಳೆ ಭಕ್ತಿ ಮಾರ್ಗದಲ್ಲಿ ವ್ರತ ನಿಯಮದ ಮೂಲಕ ಪ್ರಾಪ್ತಿ ಸಿಕ್ಕರೂ ಕೂಡ ಅದು ಅಲ್ಪಕಾಲದ ಪ್ರಾಪ್ತಿಯಾಗಿದೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ತಿಳಿಸುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ನೀವು ಬಹಳಷ್ಟು ಪೆಟ್ಟನ್ನು ತಿನ್ನುತ್ತೀರಾ. ಜ್ಞಾನದ ಮಾರ್ಗ ಅಂದರೆ ಸುಖದ ಮಾರ್ಗ ಆಗಿದೆ. ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ, ನಾವು ಪರಮಾತ್ಮ ತಂದೆಯ ಮೂಲಕ ಸುಖದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ ಎಂದು. ಭಕ್ತಿ ಮಾರ್ಗದಲ್ಲಿ ಒಬ್ಬ ತಂದೆಯನ್ನು ನಾವು ನೆನಪು ಮಾಡಬೇಕಾಗುತ್ತದೆ. ಒಬ್ಬ ತಂದೆಯ ಪೂಜೆಗೆ ಅವ್ಯಭಿಚಾರಿ ಪೂಜೆ ಎಂದು ಕರೆಯಲಾಗುತ್ತದೆ. ಒಬ್ಬ ತಂದೆಯ ಅವ್ಯಭಿಚಾರಿ ಪೂಜೆಯನ್ನು ಮಾಡುವುದು ಕೂಡ ಒಳ್ಳೆಯ ಮಾತೇ ಆಗಿದೆ. ಭಕ್ತಿಯಲ್ಲಿ ಸತೋ ರಜೋ ತಮೋ ಅನ್ನುವ ಮೂರು ಪ್ರಕಾರದ ಭಕ್ತಿ ಇರುತ್ತದೆ. ಎಲ್ಲಾ ಪ್ರಕಾರದ ಭಕ್ತಿಗಿಂತ ಸರ್ವಶ್ರೇಷ್ಠ ಸತೋ ಪ್ರಧಾನ ಭಕ್ತಿ ಅಂದರೆ ಶಿವತಂದೆಯ ಭಕ್ತಿಯನ್ನು ಮಾಡುವುದಾಗಿದೆ. ಶಿವತಂದೆ ಬಂದು ಎಲ್ಲಾ ಮಕ್ಕಳನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಎಲ್ಲರಿಗಿಂತ ಜಾಸ್ತಿ ಮಕ್ಕಳ ಸೇವೆಯನ್ನು ಮಾಡುತ್ತಾರೆ. ಮಕ್ಕಳನ್ನು ಪರಮಾತ್ಮ ತಂದೆ ಪಾವನ ಆತ್ಮರನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪುನಃ ಹೇಳುತ್ತಾರೆ, ಪರಮಾತ್ಮ ತಂದೆ ಕಲ್ಲಿನಲ್ಲಿ ಇದ್ದಾರೆ, ಮಣ್ಣಿನಲ್ಲಿ ಇದ್ದಾರೆ ಎಂದು. ಪರಮಾತ್ಮ ತಂದೆ ಕಲ್ಲಿನಲ್ಲಿ ಇದ್ದಾರೆ, ಮಣ್ಣಿನಲ್ಲಿ ಇದ್ದಾರೆ ಎಂದು ಹೇಳುವುದು ನಾವು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿದಂತೆ. ಈಗ ಮಕ್ಕಳಿಗೆ ಬೇಹದ್ದಿನ ತಂದೆಯ ಮೂಲಕ ರಾಜ್ಯಭಾಗ್ಯ ಪ್ರಾಪ್ತಿಯಾಗಿದೆ. ಅಂದ ಮೇಲೆ ತಂದೆಯ ಮೂಲಕ ಅವಶ್ಯವಾಗಿ ಮಕ್ಕಳಿಗೆ ರಾಜ್ಯಭಾಗ್ಯ ಸಿಗಲೇಬೇಕು. ನಿಮ್ಮ ಈ ಜ್ಞಾನ ಭಿನ್ನವಾದ ಜ್ಞಾನ ಆಗಿದೆ. ಭಕ್ತಿ ಕೂಡ ಬೇರೆ ಆಗಿದೆ, ಜ್ಞಾನವೇ ಬೇರೆ ಆಗಿದೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯ ಹೇಗೆ ಇರುತ್ತದೆ ಅನ್ನುವುದನ್ನು ನೀವೀಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಅರ್ಥ ಮಾಡಿಕೊಂಡಿದ್ದೀರಾ. ಆದ್ದರಿಂದ ನೀವು ಪಾಂಪ್ಲೆಂಟ್ ಮುಂತಾದದ್ದನ್ನು ಪ್ರಿಂಟ್ ಮಾಡಿಸುತ್ತೀರಾ. ಏಕೆಂದರೆ ಮನುಷ್ಯರಿಗೆ ಸತ್ಯ ಜ್ಞಾನವನ್ನು ನಾವೀಗ ತಿಳಿಸಬೇಕಾಗಿದೆ. ನಿಮ್ಮ ಬಳಿ ಇರುವಂತಹ ಎಲ್ಲಾ ಮಾತು ಸತ್ಯ ಮಾತಾಗಿದೆ. ಈಗ ಮಕ್ಕಳಾದ ನೀವು ಸೇವೆಯನ್ನು ಮಾಡಬೇಕು. ಬಹಳಷ್ಟು ಸೇವೆ ಇದೆ. ಬ್ಯಾಡ್ಜ್ ಸೇವೆಯನ್ನು ಮಾಡುವುದಕ್ಕೋಸ್ಕರ ಈ ಬ್ಯಾಡ್ಜ್ ಎಷ್ಟು ಒಳ್ಳೆಯ ಸಾಧನ ಆಗಿದೆ. ಈ ಬ್ಯಾಡ್ಜ್ ಎಲ್ಲಾ ಶಾಸ್ತ್ರಕ್ಕಿಂತ ಬಹಳ ದೊಡ್ಡ ಶಾಸ್ತ್ರ ಆಗಿದೆ. ಆದರೆ ಇದೆಲ್ಲ ಜ್ಞಾನದ ಮಾತಾಗಿದೆ. ಈಗ ನೀವು ಜ್ಞಾನದ ಮಾತಿನ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು. ನೆನಪಿನ ಯಾತ್ರೆಯೇ ಬೇರೆ ಆಗಿದೆ, ಜ್ಞಾನವೇ ಬೇರೆ ಆಗಿದೆ. ನೆನಪಿನ ಯಾತ್ರೆಗೆ ಅಜಪ ಜಪ ಎಂದು ಕರೆಯಲಾಗುತ್ತದೆ. ಇಲ್ಲಿ ನೀವು ಯಾವುದೇ ಪ್ರಕಾರದ ಜಪವನ್ನು ಮಾಡಬಾರದು. ಆಂತರ್ಯದಲ್ಲೇ ಶಿವ ಶಿವ ಎಂದು ಹೇಳುತ್ತಾ ನೀವೀಗ ಜಪವನ್ನು ಮಾಡುವ ಅವಶ್ಯಕತೆ ಇಲ್ಲ. ನೀವೀಗ ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ನಿಮಗೆ ಗೊತ್ತಿದೆ, ಶಿವ ತಂದೆ ನಮಗೆ ತಂದೆ ಆಗಿದ್ದಾರೆ. ಆತ್ಮರಾದ ನಾವು ಶಿವ ತಂದೆಗೆ ಸಂತಾನರಾಗಿದ್ದೇವೆ. ಪರಮಾತ್ಮ ತಂದೆ ಸಮ್ಮುಖದಲ್ಲಿ ಬಂದು ತಿಳಿಸುತ್ತಾರೆ, ನಾನು ಪತಿತ ಪಾವನ ಆಗಿದ್ದೇನೆ, ನಾನು ಕಲ್ಪ ಕಲ್ಪದಲ್ಲೂ ನಿಮ್ಮನ್ನು ಪಾವನ ಮಾಡಲು ಬರುತ್ತೇನೆ. ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ ಸ್ವಯಂವನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮರಾದ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾವನ ಆಗುತ್ತೀರಾ. ನಿಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುವುದೇ ನನ್ನ ಪಾತ್ರ ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇದು ಬುದ್ಧಿಯೋಗದ ಮಾತಾಗಿದೆ. ಅಥವಾ ನೀವೀಗ ತಂದೆಯ ಜೊತೆ ಸಂಘವನ್ನು ಜೋಡಣೆ ಮಾಡಿದ್ದೀರಾ. ಸಂಘದ ಬಣ್ಣ ಅವಶ್ಯವಾಗಿ ಹತ್ತುತ್ತದೆ. ಆದ್ದರಿಂದ ಒಳ್ಳೆಯ ಸಂಘ ನಮ್ಮನ್ನು ತೇಲಿಸುತ್ತದೆ, ಕೆಟ್ಟ ಸಂಘ ನಮ್ಮನ್ನು ಮುಳುಗಿಸುತ್ತದೆ ಎಂದು ಹೇಳಲಾಗುತ್ತದೆ. ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡುವ ಕಾರಣ ನೀವೀಗ ಪಾರಾಗುತ್ತೀರಾ. ನಂತರ ನಿಧಾನವಾಗಿ ನೀವು ಕೆಳಗಡೆ ಇಳಿಯಲು ಪ್ರಾರಂಭ ಮಾಡುತ್ತೀರಾ. ಆದ್ದರಿಂದ ಗಾಯನವನ್ನು ಮಾಡಲಾಗುತ್ತದೆ, ಸತ್ಯ ತಂದೆಯ ಸಂಘ ನಮ್ಮನ್ನು ತೇಲಿಸುತ್ತದೆ ಎಂದು. ಭಕ್ತಿ ಮಾರ್ಗದಲ್ಲಿ ಯಾರಿಗೂ ಈ ಶಬ್ದದ ಅರ್ಥ ಗೊತ್ತಿಲ್ಲ. ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಆತ್ಮರಾದ ನಾವು ಪತಿತರಾಗಿದ್ದೇವೆ. ಪತಿತರಾದಂತಹ ನಾವು ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಿ ಪಾವನ ಆಗುತ್ತೇವೆ. ಪಾವನ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಿದರೆ ನಾವು ಪಾವನ ಆತ್ಮರಾಗುತ್ತೇವೆ.
ಆತ್ಮ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆ. ಆತ್ಮಕ್ಕೆ ಪರಮಾತ್ಮ ತಂದೆಯ ನೆನಪು ಬರುತ್ತದೆ. ಯಾವಾಗ ಆತ್ಮ ಪವಿತ್ರ ಆಗುತ್ತದೆಯೋ ಆಗ ಶರೀರ ಕೂಡ ಪವಿತ್ರ ಆಗುತ್ತದೆ. ಮೊದಲು ಆತ್ಮ ಸತ್ಯ ಚಿನ್ನ ಆಗಬೇಕು. ಅದಕ್ಕೋಸ್ಕರ ನೆನಪಿನ ಯಾತ್ರೆಯೇ ಮುಖ್ಯ ಆಗಿದೆ. ಇಲ್ಲಿ ನೆನಪಿನ ಯಾತ್ರೆ ಇದೆ. ಯೋಗದ ಅಗ್ನಿಯ ಮೂಲಕ ವಿಕರ್ಮ ಭಸ್ಮ ಆಗುತ್ತದೆ. ಯೋಗದ ಅಗ್ನಿಯ ಮೂಲಕ ಕಲ್ಮಶ ಸಮಾಪ್ತಿಯಾಗುತ್ತದೆ. ನಿಮಗೆ ಗೊತ್ತಿದೆ, ಸತ್ಯುಗ ಹೊಸ ಜಗತ್ತಾಗಿದೆ. ಹೊಸ ಜಗತ್ತಿನಲ್ಲಿ ನಾವು ಪವಿತ್ರರಾಗಿದ್ದೆವು, ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದೆವು, ಹದಿನಾರು ಕಲಾ ಸಂಪೂರ್ಣರಾಗಿದ್ದೆವು. ಈಗ ನಮ್ಮಲ್ಲಿ ಯಾವ ಕಲೆಯೂ ಇಲ್ಲ. ಇದಕ್ಕೆ ರಾಹುವಿನ ಗ್ರಹಣ ಎಂದು ಕರೆಯಲಾಗುತ್ತದೆ. ಈಗ ಇಡೀ ಜಗತ್ತಿಗೆ ರಾಹುವಿನ ಗ್ರಹಣ ಹಿಡಿದಿದೆ. ಅದರಲ್ಲೂ ವಿಶೇಷವಾಗಿ ಭಾರತಕ್ಕೆ ರಾಹುವಿನ ಗ್ರಹಣ ಹಿಡಿದಿದೆ. ಎಲ್ಲರ ತನು ಕೂಡ ಕಪ್ಪಾಗಿದೆ. ಅಂದ ಮೇಲೆ ಮನಸ್ಸು ಕೂಡ ಕಪ್ಪಾಗಿದೆ. ಈಗ ಈ ಕಣ್ಣಿನಿಂದ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲವೂ ಕಪ್ಪಾಗಿದೆ, ಅಂದರೆ ತಮೋ ಪ್ರಧಾನ ಆಗಿದೆ. ಯಥಾ ರಾಜಾರಾಣಿ ತಥಾ ಪ್ರಜಾ, ಎಲ್ಲರೂ ಕಪ್ಪಾಗಿ ಬಿಟ್ಟಿದ್ದಾರೆ. ಶ್ಯಾಮ ಸುಂದರ ಅನ್ನುವ ಶಬ್ದದ ಅರ್ಥವನ್ನು ಜಗತ್ತಿನಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ಮನುಷ್ಯರು ಎಷ್ಟೊಂದು ಹೆಸರನ್ನು ಇಟ್ಟುಕೊಂಡಿದ್ದಾರೆ. ಮನುಷ್ಯರಿಗೆ ಎಷ್ಟೊಂದು ಪ್ರಕಾರದ ಹೆಸರನ್ನು ಇಡಲಾಗಿದೆ. ಈಗ ಪರಮಾತ್ಮ ತಂದೆ ಬಂದು ಒಂದೊಂದು ಶಬ್ದದ ಅರ್ಥವನ್ನು ತಿಳಿಸಿದ್ದಾರೆ. ಮೊದಲು ನೀವೇ ಸುಂದರರಾಗಿದ್ದೀರಿ, ನಂತರ ನೀವೇ ಶ್ಯಾಮ ಆಗುತ್ತೀರಾ, ಅಂದರೆ ಕಪ್ಪಾಗುತ್ತೀರಾ. ಜ್ಞಾನ ಚಿತೆಯ ಮೇಲೆ ಕುಳಿತು ನೀವು ಸುಂದರರಾಗುತ್ತೀರಾ. ಪುನಃ ನೀವು ಕಾಮಚಿತೆಯ ಮೇಲೆ ಕುಳಿತು ಕಪ್ಪು ಆತ್ಮರಾಗಿ ಬಿಡುತ್ತೀರಾ. ನೀವೀಗ ಶ್ಯಾಮ ಆಗಿದ್ದೀರಾ. ಶ್ಯಾಮ ಆದಂತಹ ನೀವು ಪುನಃ ಸುಂದರ ಆಗಬೇಕು. ನಂತರ ಸುಂದರ ಆತ್ಮರಾದಂತಹ ನೀವು ಪುನಃ ಶ್ಯಾಮ ಆಗುತ್ತೀರಾ. ಪರಮಾತ್ಮ ತಂದೆ ಆತ್ಮರಿಗೆ ಶ್ಯಾಮ ಸುಂದರ ಅನ್ನುವ ಶಬ್ದದ ಅರ್ಥವನ್ನು ತಿಳಿಸಿದ್ದಾರೆ. ಈಗ ಆತ್ಮರಾದ ನೀವು ಒಬ್ಬ ತಂದೆಯನ್ನೇ ನೆನಪು ಮಾಡುತ್ತೀರಾ. ನಾನು ಬಿಂದು ಆಗಿದ್ದೇನೆ ಅನ್ನುವ ಮಾತು ನಿಮ್ಮ ಬುದ್ಧಿಯಲ್ಲಿ ಧಾರಣೆಯಾಗಿದೆ. ಆತ್ಮನಾದ ನಾನು ಬಿಂದು ರೂಪದಲ್ಲಿ ಇದ್ದೇನೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಇದಕ್ಕೆ ಆತ್ಮದ ಅನುಭೂತಿ ಎಂದು ಕರೆಯಲಾಗುತ್ತದೆ. ನಂತರ ನೋಡುವುದಕ್ಕೋಸ್ಕರ ಅಂತರ್ಚಕ್ಷು ಇದೆ. ಈಗ ನಾವು ಅಂತರ್ಚಕ್ಷುವಿನ ಮೂಲಕ, ಜ್ಞಾನದ ನೇತ್ರದ ಮೂಲಕ ಎಲ್ಲವನ್ನು ನೋಡಬೇಕು. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಆತ್ಮದ ಬಗ್ಗೆ ನಾವೀಗ ಅರ್ಥ ಮಾಡಿಕೊಳ್ಳಬೇಕು. ನಾನು ಆತ್ಮ ಆಗಿದ್ದೇನೆ, ಇದು ನನ್ನ ಶರೀರ ಆಗಿದೆ. ಆತ್ಮನಾದ ನಾನು ಈ ಸಾಕಾರ ಜಗತ್ತಿಗೆ ಬಂದು ಇಲ್ಲಿ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತೇನೆ. ಮೊಟ್ಟ ಮೊದಲು ನಾಟಕದ ಪ್ಲಾನ್ನ ಅನುಸಾರ ಆತ್ಮನಾದ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಎಲ್ಲರೂ ಆತ್ಮರಾಗಿದ್ದಾರೆ. ಕೆಲವು ಆತ್ಮರು ಬಹಳ ಸಮಯದವರೆಗೂ ಪಾತ್ರವನ್ನು ಮಾಡುತ್ತಾರೆ, ಕೆಲವರು ಕಡಿಮೆ ಸಮಯ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಇದು ಬಹಳ ದೊಡ್ಡ ಬೇಹದ್ದಿನ ನಾಟಕ ಆಗಿದೆ. ಎಲ್ಲರೂ ನಂಬರ್ ವಾರಾಗಿ ಈ ಸೃಷ್ಟಿಗೆ ಹೇಗೆ ಬರುತ್ತಾರೆ, ಎಲ್ಲರೂ ಹೇಗೆ ಪಾತ್ರವನ್ನು ಅಭಿನಯ ಮಾಡುತ್ತಾರೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಮೊಟ್ಟ ಮೊದಲು ದೇವಿ ದೇವತಾ ಧರ್ಮದ ಮನೆತನ ಈ ಸೃಷ್ಟಿಯಲ್ಲಿ ಇರುತ್ತದೆ. ಈ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ನೀವು ಈ ಜ್ಞಾನವನ್ನು ಪಡೆದುಕೊಳ್ಳುತ್ತೀರಾ. ನಂತರ ನಿಮಗೆ ಬೇರೆ ಯಾವ ಮಾತು ನೆನಪಿಗೆ ಬರುವುದಿಲ್ಲ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ. ನಂತರ ಈ ಜ್ಞಾನ ಪ್ರಾಯಲೋಪ ಆಗುತ್ತದೆ.
ದೇವಿ ದೇವತಾ ಧರ್ಮ ಹೇಗೆ ಸ್ಥಾಪನೆ ಆಯಿತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ದೇವತೆಗಳ ಚಿತ್ರ ಇದೆ, ಆದರೆ ದೇವತಾ ಧರ್ಮ ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವುದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ. ನೀವೀಗ ಅನ್ಯರನ್ನೂ ಕೂಡ ನಿಮ್ಮ ಸಮಾನ ಮಾಡಿಕೊಳ್ಳುತ್ತೀರಾ. ಯಾವಾಗ ಬಹಳಷ್ಟು ಜನ ಜ್ಞಾನವನ್ನು ಕೇಳಲು ನಿಮ್ಮ ಸಮ್ಮುಖಕ್ಕೆ ಬರುತ್ತಾರೋ ಆಗ ನೀವು ಪುನಃ ಲೌಡ್ ಸ್ಪೀಕರ್ ಅನ್ನು ಇಡಬೇಕಾಗುತ್ತದೆ. ಯಾವುದಾದರೂ ಯುಕ್ತಿಯನ್ನು ಅವಶ್ಯವಾಗಿ ರಚನೆ ಮಾಡಬೇಕಾಗುತ್ತದೆ. ಬಹಳಷ್ಟು ಜನ ಜ್ಞಾನವನ್ನು ಕೇಳಲು ಬಂದಾಗ ನಿಮಗೆ ದೊಡ್ಡ ಹಾಲ್ನ ಅವಶ್ಯಕತೆ ಬೀಳುತ್ತದೆ. ಹೇಗೆ ಕಲ್ಪದ ಮೊದಲು ನೀವು ಪಾತ್ರವನ್ನು ಅಭಿನಯ ಮಾಡಿದ್ದೀರೋ ಅದೇ ರೀತಿ ಈಗ ನೀವು ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಈ ಎಲ್ಲಾ ಜ್ಞಾನದ ಮಾತು ಈಗ ನಿಮಗೆ ಅರ್ಥ ಆಗುತ್ತಿದೆ. ಮಕ್ಕಳ ಸಂಖ್ಯೆ ವೃದ್ಧಿ ಆಗುತ್ತಾ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮದುವೆಯನ್ನು ಮಾಡುವುದಕ್ಕೋಸ್ಕರ ಹಾಲನ್ನು ನಿರ್ಮಾಣ ಮಾಡುತ್ತಾರೆ. ಯಾರು ಮದುವೆಗೋಸ್ಕರ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೋ ಅವರಿಗೂ ನೀವು ಜ್ಞಾನವನ್ನು ತಿಳಿಸಬೇಕು. ಇದು ಮದುವೆಗೋಸ್ಕರ ಧರ್ಮಶಾಲೆಯಾಗಿದೆ. ಮದುವೆಯನ್ನು ಮಾಡುವುದಕ್ಕೋಸ್ಕರ ಅನೇಕರು ಧರ್ಮಶಾಲೆಯನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಯಾರು ಈಶ್ವರನ ಕುಲದ ಆತ್ಮರಾಗಿದ್ದಾರೋ ಅವರು ತಕ್ಷಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರು ಈಶ್ವರನ ಕುಲದ ಆತ್ಮರಲ್ಲವೋ ಅವರು ಈ ಜ್ಞಾನ ಮಾರ್ಗದಲ್ಲಿ ವಿಘ್ನವನ್ನು ಹಾಕುತ್ತಾರೆ. ಯಾರು ಈ ಕುಲದ ಆತ್ಮರಾಗಿದ್ದಾರೋ ಅವರು ನೀವು ಹೇಳುತ್ತಿರುವ ಮಾತು ಸತ್ಯ ಮಾತಾಗಿದೆ ಎಂದು ಒಪ್ಪಿಕೊಳ್ಳುತ್ತಾರೆ. ಯಾರು ದೇವತಾ ಧರ್ಮದ ಆತ್ಮರಲ್ಲವೋ ಅವರು ನಿಮ್ಮ ಜೊತೆಗೆ ಜಗಳವನ್ನು ಮಾಡುತ್ತಾರೆ. ಅವರು ಹೇಳುತ್ತಾರೆ, ಅಪವಿತ್ರ ಆಗುವಂತಹ ಈ ಪದ್ಧತಿ ಈ ಜಗತ್ತಿನಲ್ಲಿ ಸದಾ ನಡೆಯುತ್ತಿದೆ ಎಂದು. ಈಗ ಇದು ಅಪವಿತ್ರ ಪ್ರವೃತ್ತಿ ಮಾರ್ಗ ಆಗಿದೆ. ಪುನಃ ಪರಮಾತ್ಮ ತಂದೆ ಎಲ್ಲರನ್ನೂ ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದಾರೆ. ನೀವೀಗ ಪವಿತ್ರತೆಯ ಮಾತಿನ ಕಡೆ ಬಹಳಷ್ಟು ಗಮನವನ್ನು ಕೊಡಬೇಕು. ನೀವು ಪವಿತ್ರತೆಯ ಮಾತಿನ ಕಡೆ ಬಹಳಷ್ಟು ಗಮನವನ್ನು ಕೊಡುತ್ತೀರಾ. ಆದ್ದರಿಂದ ನಿಮ್ಮ ಜೀವನದಲ್ಲಿ ವಿಭಿನ್ನ ಪ್ರಕಾರದ ವಿಘ್ನಗಳು ಬರುತ್ತದೆ. ಆಗಾಕ ಅನ್ನುವ ಗುರುವಿಗೆ ಎಷ್ಟೊಂದು ಗೌರವವನ್ನು ಕೊಡುತ್ತಾರೆ. ಪೋಪ್ಗೂ ಕೂಡ ಎಷ್ಟೊಂದು ಗೌರವ ಇದೆ. ನಿಮಗೆ ಗೊತ್ತಿದೆ ಪೋಪ್ ಬಂದು ಏನನ್ನು ಮಾಡುತ್ತಾರೆ ಎಂದು. ಅವರು ಲಕ್ಷಾಂತರ ಮದುವೆಯನ್ನು ಮಾಡಿಸುತ್ತಾರೆ, ಕೋಟ್ಯಾಂತರ ಜನರ ಮದುವೆಯನ್ನು ಮಾಡಿಸುತ್ತಾರೆ. ಅನೇಕರ ಮದುವೆ ನಡೆಯುತ್ತಿರುತ್ತದೆ. ಪೋಪ್ ಬಂದು ಅಲ್ಲಿ ಕಂಕಣವನ್ನು ಕಟ್ಟಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪೋಪ್ ಬಂದು ಕಂಕಣವನ್ನು ಕಟ್ಟುವುದು ಬಹಳಷ್ಟು ಗೌರವದ ಮಾತಾಗಿದೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಮಹಾತ್ಮರನ್ನು ಕೂಡ ಮದುವೆಯ ಸಮಯದಲ್ಲಿ ಎಲ್ಲರೂ ಕರೆಸುತ್ತಾರೆ. ಈ ಸಮಯದಲ್ಲಿ ಮಹಾತ್ಮರ ಮೂಲಕ ನಿಶ್ಚಿತಾರ್ಥವನ್ನು ಮಾಡಿಸಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಆದ್ದರಿಂದ ಪರಮಾತ್ಮ ತಂದೆ ಇಲ್ಲಿ ಮಕ್ಕಳಿಗೆ ಆಜ್ಞೆಯನ್ನು ನೀಡಿದ್ದಾರೆ, ನೀವೀಗ ಕಾಮ ಮಹಾಶತ್ರುವಿನ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಕಾಮ ಮಹಾಶತ್ರುವಿನ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಇಲ್ಲಿ ಜ್ಞಾನವನ್ನು ತಿಳಿಸಲು ನಿಮಗೆ ಬಹಳ ಒಳ್ಳೆಯ ಯುಕ್ತಿ ಗೊತ್ತಿರಬೇಕು. ಮುಂದೆ ಹೋದಂತೆ ನಿಧಾನ ನಿಧಾನವಾಗಿ ಎಲ್ಲರೂ ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ಆದಿ ಸನಾತನ ಹಿಂದೂ ಧರ್ಮದ ಆತ್ಮರಿಗೆ ನೀವು ಈ ಜ್ಞಾನವನ್ನು ತಿಳಿಸಬೇಕು. ಅವರು ತಕ್ಷಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅವಶ್ಯವಾಗಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು, ಹಿಂದೂ ಧರ್ಮ ಇರಲಿಲ್ಲ ಎಂದು ದೇವತಾ ಧರ್ಮದ ಆತ್ಮರಿಗೆ ತಕ್ಷಣ ಅರ್ಥ ಆಗುತ್ತದೆ.
ಹೇಗೆ ನೀವು ಪರಮಾತ್ಮ ತಂದೆಯ ಮೂಲಕ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರೋ ಅದೇ ರೀತಿ ಅನ್ಯರೂ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಂಡಾಗ ನಿಮ್ಮ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈಗ ನಿಮಗೆ ಪರಮಾತ್ಮ ತಂದೆಯ ಬಗ್ಗೆ ಪಕ್ಕಾ ನಿಶ್ಚಯ ಇದೆ. ಇಲ್ಲಿ ದೈವಿ ವೃಕ್ಷದ ಕಸಿಯನ್ನು ಮಾಡಲಾಗುತ್ತಿದೆ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಈಗ ನಾವು ದೇವತೆ ಆಗುತ್ತೇವೆ. ಹೊಸ ಜಗತ್ತಿನಲ್ಲಿ ನಿವಾಸವನ್ನು ಮಾಡುವಂತವರು ದೇವತೆಗಳಾಗಿದ್ದಾರೆ. ಮೊದಲು ಈ ಜ್ಞಾನದ ಬಗ್ಗೆ ನಮಗೂ ಕೂಡ ಗೊತ್ತಿರಲಿಲ್ಲ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ಬಂದು ನಮ್ಮನ್ನು ಸತ್ಯುಗಕ್ಕೆ ಟ್ರಾನ್ಸ್ಫರ್ ಮಾಡುತ್ತಾರೆ. ಮೊದಲು ಈ ಜ್ಞಾನ ನಮಗೆ ಸ್ವಲ್ಪ ಕೂಡ ಗೊತ್ತಿರಲಿಲ್ಲ, ಈಗ ನಿಮಗೆ ಗೊತ್ತಿದೆ. ಇದು ಸತ್ಯ ಸತ್ಯವಾದ ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಯುಗಕ್ಕೆ ಸತ್ಯ ಸತ್ಯವಾದ ಪುರುಷೋತ್ತಮ ಸಂಗಮ ಯುಗ ಎಂದು ಕರೆಯಲಾಗುತ್ತದೆ. ನಾವೀಗ ಪುರುಷೋತ್ತಮರಾಗುತ್ತಿದ್ದೇವೆ. ನೀವೀಗ ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತೀರೋ ಅಷ್ಟು ಪುರುಷೋತ್ತಮರಾಗುತ್ತೀರಾ. ಅಂದ ಮೇಲೆ ಪ್ರತಿಯೊಬ್ಬರು ನಿಮ್ಮ ಮನಸ್ಸನ್ನು ನೀವೇ ಕೇಳಿಕೊಳ್ಳಿ. ಶಾಲೆಯಲ್ಲಿ ಕೆಲವೊಂದು ಸಬ್ಜೆಕ್ಟ್ ನಲ್ಲಿ ಕೆಲವರು ಕಚ್ಚಾ ಇರುತ್ತಾರೆ. ಯಾರು ಯಾವ ಸಬ್ಜೆಕ್ಟ್ ನಲ್ಲಿ ಕಚ್ಚಾ ಇದ್ದಾರೋ ಅವರು ಆ ಸಬ್ಜೆಕ್ಟ್ ನಲ್ಲಿ ನಾನು ಫೇಲ್ ಆಗುತ್ತೇನೆ ಎಂದು ಅರ್ಥ ಮಾಡಿಕೊಂಡಿರುತ್ತಾರೆ. ಅದೇ ರೀತಿ ಇದು ಪಾಠಶಾಲೆ ಆಗಿದೆ ಅಥವಾ ಸ್ಕೂಲ್ ಆಗಿದೆ. ಗೀತಾ ಪಾಠಶಾಲೆ ಅನ್ನುವ ಹೆಸರು ಪ್ರಸಿದ್ಧ ಆಗಿದೆ. ಜಗತ್ತಿನ ಜನ ಗೀತಾ ಪಾಠಶಾಲೆ ಅನ್ನುವ ಹೆಸರನ್ನು ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಸತ್ಯ ಗೀತೆ ಮತ್ತು ಅಸತ್ಯ ಗೀತೆ ಎಂದು ನೀವು ಬರೆಯುತ್ತೀರಾ. ಅಸತ್ಯ ಗೀತೆ ಅನ್ನುವ ಶಬ್ದವನ್ನು ಓದಿ ಜನ ಸಿಟ್ಟು ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಅವರು ಕಿರಿಕಿರಿ ಮಾಡುತ್ತಾರೆ. ಆದರೆ ಈ ಜ್ಞಾನ ಮಾರ್ಗದಲ್ಲಿ ಭಯಪಡುವ ಯಾವ ಮಾತು ಇಲ್ಲ. ಬಸ್ಸಿಗೆ ಬೆಂಕಿಯನ್ನು ಹಚ್ಚುವುದು, ಎಲ್ಲಾ ಕಡೆ ಬೆಂಕಿಯನ್ನು ಹಚ್ಚುವುದು ಈ ಸಮಯದ ಫ್ಯಾಷನ್ ಆಗಿದೆ. ಯಾರಿಗೆ ಯಾವ ಶಿಕ್ಷಣವನ್ನು ಕಲಿಸಿದ್ದಾರೋ ಅವರು ಅದೇ ಶಿಕ್ಷಣವನ್ನು ಕಲಿತಿದ್ದಾರೆ. ಹಿಂದಿನ ಕಾಲಕ್ಕಿಂತ ಈ ಸಮಯದಲ್ಲಿ ಬಹಳಷ್ಟು ಶಿಕ್ಷಣವನ್ನು ಎಲ್ಲರೂ ಕಲಿಯುತ್ತಿದ್ದಾರೆ. ಎಲ್ಲರೂ ಸ್ಟ್ರೈಕ್ ಮುಂತಾದದ್ದನ್ನು ಮಾಡುತ್ತಿರುತ್ತಾರೆ. ಪ್ರತಿ ವರ್ಷ ಗೌರ್ಮೆಂಟ್ಗೆ ಬಹಳಷ್ಟು ನಷ್ಟ ಆಗುತ್ತದೆ. ಆದ್ದರಿಂದ ಗೌರ್ಮೆಂಟ್ ಟ್ಯಾಕ್ಸ್ ಅನ್ನು ಜಾಸ್ತಿ ಮಾಡುತ್ತಿರುತ್ತದೆ. ಒಂದು ದಿನ ಬ್ಯಾಂಕ್ನಲ್ಲಿರುವಂತಹ ಎಲ್ಲರ ಖಜಾನೆಯನ್ನು ಗೌರ್ಮೆಂಟ್ ತೆಗೆದುಕೊಳ್ಳುತ್ತದೆ. ಗೌರ್ಮೆಂಟ್ ಒಂದು ದಿನ ಯಾರ ಬಳಿ ಜಾಸ್ತಿ ಆಹಾರ ಧಾನ್ಯ ಇದೆ ಎಂದು ಚೆಕ್ ಮಾಡುತ್ತದೆ. ಯಾರು ಜಾಸ್ತಿ ಆಹಾರ ಧಾನ್ಯವನ್ನು ಇಟ್ಟುಕೊಂಡಿಲ್ಲ ತಾನೆ ಎಂದು ಒಂದು ದಿನ ಗೌರ್ಮೆಂಟ್ ಚೆಕ್ ಮಾಡಿ ಯಾರು ಜಾಸ್ತಿ ಧಾನ್ಯವನ್ನು ಇಟ್ಟುಕೊಂಡಿದ್ದಾರೋ ಅವರ ಬಳಿ ಇರುವ ಆಹಾರ ಧಾನ್ಯವನ್ನು ಗೌರ್ಮೆಂಟ್ ತೆಗೆದುಕೊಳ್ಳುತ್ತದೆ. ಈ ಎಲ್ಲಾ ಮಾತಿನಿಂದ ನೀವೀಗ ಮುಕ್ತ ಆಗಿದ್ದೀರಾ. ನಿಮಗೋಸ್ಕರ ನೆನಪಿನ ಯಾತ್ರೆಯೇ ಮುಖ್ಯ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜಗತ್ತಿನ ಈ ಮಾತಿಗೂ ನನಗೂ ಸಂಬಂಧ ಇಲ್ಲ. ನಿಮಗೆ ಮಾರ್ಗವನ್ನು ತೋರಿಸುವುದು ಕೇವಲ ನನ್ನ ಕೆಲಸ ಆಗಿದೆ. ನಿಮ್ಮ ಜೀವನದ ಎಲ್ಲಾ ಪ್ರಕಾರದ ದುಃಖವನ್ನು ದೂರ ಮಾಡುವುದಕ್ಕೋಸ್ಕರ ನಿಮಗೆ ನಾನು ಮಾರ್ಗವನ್ನು ತೋರಿಸುತ್ತೇನೆ. ಈ ಸಮಯದಲ್ಲಿ ನಿಮ್ಮ ಕರ್ಮದ ಲೆಕ್ಕಾಚಾರ ಚುಕ್ತ ಆಗುತ್ತಾ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇನ್ನು ಏನು ಕರ್ಮದ ಲೆಕ್ಕಾಚಾರ ಉಳಿದುಕೊಂಡಿದೆಯೋ ಆ ಕರ್ಮದ ಲೆಕ್ಕಾಚಾರ ಕಾಯಿಲೆಯ ಮೂಲಕ ಸಮಾಪ್ತಿಯಾಗುತ್ತದೆ. ಅಂತ್ಯದಲ್ಲಿ ಯಾರು ಈ ಜಗತ್ತಿನಲ್ಲಿ ಉಳಿದುಕೊಳ್ಳುತ್ತಾರೋ ಅವರು ತಮ್ಮ ಎಲ್ಲಾ ಕರ್ಮದ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಲೇಬೇಕು. ಕಾಯಿಲೆಯ ಮೂಲಕ ಕರ್ಮದ ಲೆಕ್ಕಾಚಾರ ಚುಕ್ತ ಆಗುವಾಗ ನೀವು ಭಯಪಡಬಾರದು.
ಮನುಷ್ಯರು ಕಾಯಿಲೆ ಬಂದಾಗ ಭಗವಂತ ತಂದೆಯನ್ನು ನೆನಪು ಮಾಡುತ್ತಾರೆ. ಕಾಯಿಲೆ ಬಂದಾಗ ಮನುಷ್ಯರಿಗೆ ಎಲ್ಲರೂ ಭಗವಂತ ತಂದೆಯ ನೆನಪನ್ನು ಮಾಡಿಸುತ್ತಾರೆ. ನೀವು ಹಾಸ್ಪಿಟಲ್ಗೆ ಹೋಗಿ ಜ್ಞಾನವನ್ನು ನೀಡಬೇಕು. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಎಂದು ಹಾಸ್ಪಿಟಲ್ಗೆ ಹೋಗಿ ರೋಗಿಗಳಿಗೆ ನೀವು ಜ್ಞಾನವನ್ನು ನೀಡಬೇಕು. ಕೇವಲ ಇದು ಇದೊಂದು ಜನ್ಮದ ಮಾತಲ್ಲ, ಭವಿಷ್ಯದ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನಿಮಗೆ ಎಂದೂ ಕಾಯಿಲೆ ಬರುವುದಿಲ್ಲ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ಗ್ಯಾರಂಟಿಯನ್ನು ನೀಡುತ್ತಿದ್ದಾರೆ. ಒಬ್ಬ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ಭಾರತದ ನಿವಾಸಿಗಳ ಆಯಸ್ಸು ದೀರ್ಘಾಯಸ್ಸಾಗಿತ್ತು. ಭಾರತದ ನಿವಾಸಿಗಳು ನಿರೋಗಿಯಾಗಿದ್ದರು. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಶ್ರೀಮತವನ್ನು ನೀಡುತ್ತಿದ್ದಾರೆ. ನಿಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುವುದಕ್ಕೋಸ್ಕರ ತಂದೆ ನಿಮಗೆ ಶ್ರೀಮತವನ್ನು ನೀಡುತ್ತಿದ್ದಾರೆ. ಪುರುಷೋತ್ತಮ ಅನ್ನುವ ಶಬ್ದವನ್ನು ನೀವು ಎಂದೂ ಮರೆಯಬೇಡಿ. ಪ್ರತಿ ಕಲ್ಪದಲ್ಲೂ ನೀವೇ ಪುರುಷೋತ್ತಮರಾಗುತ್ತೀರಾ. ಬೇರೆ ಯಾರು ಎಂದು ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಅಂದ ಮೇಲೆ ನೀವೀಗ ಈ ರೀತಿ ಬಹಳಷ್ಟು ಸೇವೆಯನ್ನು ಮಾಡಬಹುದು. ಡಾಕ್ಟರ್ಸ್ಗಳಿಗೆ ಜ್ಞಾನವನ್ನು ಕೊಡುವುದಕ್ಕೋಸ್ಕರ ಅವರ ಬಳಿ ಸಮಯವನ್ನು ತೆಗೆದುಕೊಳ್ಳಬೇಕು. ಡಾಕ್ಟರ್ಗಳ ಮೂಲಕ ಯಾವಾಗ ಬೇಕಾದರೂ ಸಮಯವನ್ನು ತೆಗೆದುಕೊಂಡು ಅವರಿಗೆ ನೀವು ಜ್ಞಾನವನ್ನು ಕೊಡಬಹುದು. ಯಾರು ಗೌರ್ಮೆಂಟ್ನ ನೌಕರಿಯನ್ನು ಮಾಡುತ್ತಾರೋ ನೀವು ಅಂತವರ ಸೇವೆಯನ್ನು ಬಹಳಷ್ಟು ಮಾಡಬಹುದು. ಪೇಷಂಟ್ಗಳಿಗೆ ನೀವೀಗ ಹೇಳಬೇಕು, ನಮ್ಮೆಲ್ಲರಿಗೂ ದೊಡ್ಡ ಡಾಕ್ಟರ್ ಪರಮಾತ್ಮ ತಂದೆಯಾಗಿದ್ದಾರೆ, ಅವಿನಾಶಿ ಬೇಹದ್ದಿನ ಸರ್ಜನ್ ಪರಮಾತ್ಮ ತಂದೆಯಾಗಿದ್ದಾರೆ. ಈಗ ನೀವು ಆ ಪರಮಾತ್ಮ ತಂದೆಗೆ ಮಕ್ಕಳಾದರೆ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನೀವು ನಿರೋಗಿ ಆಗುತ್ತೀರಾ ಎಂದು ರೋಗಿಗಳಿಗೆ ನೀವು ಹೇಳಬೇಕು. ಹೆಲ್ತ್ ಮಿನಿಸ್ಟರ್ಗೆ ನೀವು ಜ್ಞಾನವನ್ನು ತಿಳಿಸಬೇಕು. ಆರೋಗ್ಯ ಮಂತ್ರಿಗೆ ನೀವು ಜ್ಞಾನವನ್ನು ತಿಳಿಸಬೇಕು. ಆರೋಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಆರೋಗ್ಯ ಮಂತ್ರಿ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಿರುತ್ತಾರೆ. ಎಲ್ಲರನ್ನು ಆರೋಗ್ಯವಂತರನ್ನಾಗಿ ಮಾಡುವುದಕ್ಕೋಸ್ಕರ ಆರೋಗ್ಯ ಮಂತ್ರಿ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಿರುತ್ತಾರೆ. ಅಂದ ಮೇಲೆ ನೀವೀಗ ಆರೋಗ್ಯ ಮಂತ್ರಿಗೆ ಜ್ಞಾನವನ್ನು ತಿಳಿಸಬೇಕು. ಆರೋಗ್ಯಕ್ಕೋಸ್ಕರ ಜಗತ್ತಿನ ಜನ ಬಹಳಷ್ಟು ತಲೆಯನ್ನು ಚಚ್ಚಿಕೊಳ್ಳುತ್ತಿದ್ದಾರೆ. ಸತ್ಯುಗದಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇತ್ತು. ಆದ್ದರಿಂದ ಸತ್ಯುಗದಲ್ಲಿ ಸುಖ, ಶಾಂತಿ, ಪವಿತ್ರತೆ ಎಲ್ಲವೂ ಇತ್ತು. ಈ ಜಗತ್ತಿನಲ್ಲಿ ನೀವು ಎಲ್ಲರ ಕಲ್ಯಾಣವನ್ನು ಮಾಡುವಂತವರಾಗಿದ್ದೀರಾ. ನೀವೀಗ ಮಾರ್ಗದರ್ಶಕರಾಗಿದ್ದೀರಾ. ನೀವು ಪಾಂಡವ ಸಂಪ್ರದಾಯದವರಾಗಿದ್ದೀರಾ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಪಾಂಡವ ಸಂಪ್ರದಾಯದವರು ಅನ್ನುವ ಜ್ಞಾನದ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ಫುಡ್ ಮಿನಿಸ್ಟರ್ಗೂ ಕೂಡ ನೀವು ಜ್ಞಾನವನ್ನು ತಿಳಿಸಬೇಕು. ಎಲ್ಲರಿಗಿಂತ ಬಹಳ ದೊಡ್ಡ ಫುಡ್ ಮಿನಿಸ್ಟರ್ ಶಿವತಂದೆ ಆಗಿದ್ದಾರೆ ಎಂದು. ಆಹಾರ ಮಂತ್ರಿಗೆ ನೀವು ಜ್ಞಾನವನ್ನು ತಿಳಿಸಬೇಕು. ಎಲ್ಲರಿಗಿಂತ ಬಹಳ ದೊಡ್ಡ ಆಹಾರ ಮಂತ್ರಿ ಶಿವತಂದೆ ಆಗಿದ್ದಾರೆ ಎಂದು ಆಹಾರ ಮಂತ್ರಿಗೆ ನೀವು ತಿಳಿಸಬೇಕು. ಪರಮಾತ್ಮ ತಂದೆ ಎಷ್ಟು ಆಹಾರ ಧಾನ್ಯವನ್ನು ನೀಡುತ್ತಾರೆ ಅಂದರೆ ಸತ್ಯುಗದಲ್ಲಿ ಎಂದೂ ಆಹಾರ ಧಾನ್ಯಕ್ಕೆ ಕೊರತೆ ಆಗುವುದಿಲ್ಲ. ನೀವೀಗ ಸಂಗಮ ಯುಗದಲ್ಲಿ ಇದ್ದೀರಾ. ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಚಕ್ರದ ಜ್ಞಾನ ಇದೆ. ಆದ್ದರಿಂದ ನಿಮಗೆ ಸ್ವದರ್ಶನ ಚಕ್ರಧಾರಿ ಎಂದು ಕರೆಯಲಾಗುತ್ತದೆ. ಇನ್ನು ಈ ಸಮಯದಲ್ಲಿ ಭಾರತ ದೇಶ ಕಂಗಾಲಾಗಿದೆ. ಎಲ್ಲರಿಗಿಂತ ಅತಿ ಬುದ್ಧಿವಂತ ಆದಂತಹ ಪರಮಾತ್ಮ ತಂದೆ ಬಂದು ಬುದ್ಧಿವಂತರಾಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದು ಈಗ ಮಕ್ಕಳಿಗೆ ಗೊತ್ತಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಒಬ್ಬ ತಂದೆಯ ಜೊತೆಗಾರರಾಗಿ ತಂದೆಯ ಜೊತೆಗೆ ಕುಳಿತುಕೊಳ್ಳಬೇಕು, ತಂದೆಯ ಜೊತೆಗೆ ಊಟವನ್ನು ಮಾಡಬೇಕು, ತಂದೆ ಹೇಳುವಂತಹ ಜ್ಞಾನದ ಮಾತನ್ನೇ ಕೇಳಬೇಕು, ತಂದೆಯ ಜೊತೆಗೆ ಪ್ರತಿಯೊಂದು ಕಾರ್ಯವನ್ನು ಮಾಡುತ್ತಿರುವಂತಹ ಅನುಭವವನ್ನು ಮಾಡಬೇಕು. ಕೆಟ್ಟವರ ಸಂಘವನ್ನು ಬಿಟ್ಟು ಸತ್ಯ ತಂದೆಯ ಸಂಘದಲ್ಲೇ ಇರಬೇಕು. ಸೆಕೆಂಡ್ ಪಾಯಿಂಟ್, ಕರ್ಮದ ಲೆಕ್ಕಾಚಾರವನ್ನು ನೆನಪಿನ ಯಾತ್ರೆಯ ಮೂಲಕ ಚುಕ್ತ ಮಾಡಿಕೊಂಡು ಸಂಪೂರ್ಣ ಪಾವನ ಆಗಬೇಕು ಮತ್ತು ಕರ್ಮ ಭೋಗವನ್ನು ಚುಕ್ತ ಮಾಡಿಕೊಂಡು, ಕಾಯಿಲೆ ಅನ್ನುವ ಕರ್ಮ ಭೋಗವನ್ನು ಚುಕ್ತ ಮಾಡಿಕೊಂಡು ಸಂಪೂರ್ಣ ಪಾವನ ಆಗಬೇಕು. ಸಂಗಮ ಯುಗದಲ್ಲಿ ಸ್ವಯಂ ಅನ್ನು ಸತ್ಯುಗಕ್ಕೋಸ್ಕರ ಸಂಪೂರ್ಣ ಟ್ರಾನ್ಸ್ಫರ್ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಮನಸ್ಸಿನಿಂದ ನನ್ನ ಬಾಬಾ ಎಂದು ಹೇಳಿ ಸತ್ಯ ವ್ಯಾಪಾರವನ್ನು ಮಾಡುವಂತಹ ಸಮರ್ಪಿತರು ಅಥವಾ ಮರುಜೀವಿಗಳು ಆಗಿ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಆಗುವುದು ಅಂದರೆ ಸಮರ್ಪಿತರಾಗುವುದಾಗಿದೆ. ಯಾವಾಗ ನೀವು ಮನಸ್ಸಿನಿಂದ ನನ್ನ ಬಾಬಾ ಎಂದು ಹೇಳುತ್ತೀರೋ ಆಗ ಪರಮಾತ್ಮ ತಂದೆ ಕೂಡ ತಿಳಿಸುತ್ತಾರೆ, ಮಕ್ಕಳೇ ನನ್ನ ಸರ್ವಸ್ವವೂ ನಿಮ್ಮದಾಗಿದೆ ಎಂದು. ಬಲೆ ನೀವು ಪ್ರವೃತ್ತಿಯಲ್ಲಿ ಇರಬಹುದು ಅಥವಾ ಸೆಂಟರ್ನಲ್ಲಿ ಇರಬಹುದು, ಆದರೆ ಯಾವಾಗ ನೀವು ಮನಸ್ಸಿನಿಂದ ನನ್ನ ಬಾಬಾ ಎಂದು ಹೇಳುತ್ತೀರೋ ಆಗ ಪರಮಾತ್ಮ ತಂದೆ ನಿಮ್ಮನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಳ್ಳುತ್ತಾರೆ. ಇದು ಮನಸ್ಸಿನ ವ್ಯಾಪಾರ ಆಗಿದೆ, ಇದು ಬಾಯಿ ಮಾತಿನ ವ್ಯಾಪಾರ ಅಲ್ಲ, ಇದು ಸ್ಥೂಲ ವ್ಯಾಪಾರ ಅಲ್ಲ. ಸಮರ್ಪಿತರಾಗುವುದು ಅಂದರೆ ಶ್ರೀಮತದ ಆಜ್ಞೆಯಂತೆ ನಡೆಯುವುದು, ಸಮರ್ಪಿತರಾಗುವುದು ಅಂದರೆ ಶ್ರೀಮತದ ರೇಖೆಯ ಒಳಗಡೆ ಇರುವುದು. ಇಂತಹ ಸಮರ್ಪಿತರಾದಂತಹ ಆತ್ಮರೇ ಮರುಜನ್ಮವನ್ನು ಪಡೆದುಕೊಂಡಂತಹ ಬ್ರಾಹ್ಮಣ ಆತ್ಮರಾಗಿದ್ದಾರೆ. ಇಂದಿನ ಶ್ಲೋಗನ್ ಆಗಿದೆ, ಒಂದು ವೇಳೆ ನಾನು ಅನ್ನುವ ಶಬ್ದದ ಬಗ್ಗೆ ನಿಮಗೆ ಪ್ರೀತಿ ಇದ್ದರೆ ಅನೇಕ ಪ್ರಕಾರದ ನಾನು ಅನ್ನುವ ಶಬ್ದವನ್ನು ನನ್ನ ಬಾಬಾ ಅನ್ನುವ ಒಂದು ಶಬ್ದದಲ್ಲಿ ಸಮಾವೇಶ ಮಾಡಿಬಿಡಿ. ಪರಮಾತ್ಮ ತಂದೆ ಒಬ್ಬರೇ ನನ್ನವರಾಗಿದ್ದಾರೆ ಅನ್ನುವ ಸ್ಮೃತಿಯಲ್ಲಿ ಸ್ಥಿತ ಆದಾಗ ನನ್ನದು ಅನ್ನುವ ಶಬ್ದದಿಂದ ನಾವು ಮುಕ್ತ ಆಗುತ್ತೇವೆ. ಇಂದು ನಮ್ಮೆಲ್ಲರ ಅತಿ ಸ್ನೇಹಿ ಬಾಪ್ತಾದರವರ ಕಣ್ಮಣಿ ಹೃದಯೇಶ್ವರನ ಹೃದಯದಲ್ಲಿ ಕುಳಿತಿರುವಂತಹ ಮತ್ತು ಹೃದಯೇಶ್ವರನನ್ನು ತಮ್ಮ ಹೃದಯದಲ್ಲಿ ಕೂರಿಸಿಕೊಂಡಿರುವಂತಹ ಬಾಪ್ತಾದರವರ ರಥ ಆದಂತಹ ಸಣ್ಣ ನಂದಿಯಾದಂತಹ ದಾದಿ ಗುಲ್ಜಾರ್ಜಿಯವರ ಅವ್ಯಕ್ತ ಸ್ಮೃತಿ ದಿನ ಆಗಿದೆ. ಹನ್ನೊಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಗುಲ್ಜಾರ್ ದಾದೀಜಿಯವರು ಅವ್ಯಕ್ತ ವತನದ ನಿವಾಸಿಯಾದರು. ಈ ದಿನ ಅವರ ಪುಣ್ಯ ಸ್ಮೃತಿ ದಿನ ಆಗಿದೆ. ಅಂದ ಮೇಲೆ ನಾವೆಲ್ಲರೂ ಗುಲ್ಜಾರ್ ದಾದೀಜಿಯವರ ಅಮೂಲ್ಯ ವಚನವನ್ನು ನಮ್ಮ ಜೀವನದಲ್ಲಿ ಧಾರಣೆ ಮಾಡಿಕೊಂಡು ದಾದೀಜಿಯವರ ಸ್ನೇಹ ಮತ್ತು ಬಾಪ್ತಾದರವರ ಪಾಲನೆಗೆ ರಿಟರ್ನ್ ಅನ್ನು ನೀಡೋಣ. ಅದಕ್ಕೋಸ್ಕರ ನಾವೆಲ್ಲರೂ ಸತ್ಯ ಮನಸ್ಸಿನಿಂದ ಗುಲ್ಜಾರ್ ದಾದೀಜಿಯವರಿಗೆ ಸತ್ಯ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡೋಣ. ಗುಲ್ಜಾರ್ ದಾದೀಜಿಯವರು ಉಚ್ಚರಿಸಿದಂತಹ ಕೆಲವೊಂದು ಅಮೂಲ್ಯ ವಚನವನ್ನು ನಿಮ್ಮೆಲ್ಲರಿಗೂ ಮಧುಬನದಿಂದ ಕಳಿಸಲಾಗುತ್ತಿದೆ. ಈ ದಿನ ಈ ಎಲ್ಲಾ ವಚನವನ್ನು ನಾವು ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳೋಣ. ಫಸ್ಟ್ ಪಾಯಿಂಟ್, ನೀವು ನಿಮ್ಮ ಸರ್ವ ಜವಾಬ್ದಾರಿಯನ್ನು ಪರಮಾತ್ಮ ತಂದೆಗೆ ನೀಡಿ ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತಾಗಿ ಆಗ ಖುಷಿಯಲ್ಲಿ ನೃತ್ಯವನ್ನು ಮಾಡುತ್ತಿರುತ್ತೀರಾ. ಸೆಕೆಂಡ್ ಪಾಯಿಂಟ್, ಮನಸ್ಸು ಬುದ್ಧಿಯನ್ನು ಒಬ್ಬ ತಂದೆಯ ಜೊತೆಗೆ ಜೋಡಣೆ ಮಾಡಿ ಮನಸ್ಸನ್ನು ಏಕಾಗ್ರವಾಗಿ ಇಟ್ಟುಕೊಳ್ಳಿ. ಇದೇ ಸತ್ಯ ಸಾಧನೆಯಾಗಿದೆ. ಮೂರನೇ ಪಾಯಿಂಟ್, ಪರಮಾತ್ಮನ ಪ್ರೀತಿ ನಿಸ್ವಾರ್ಥ ಪ್ರೀತಿಯಾಗಿದೆ. ಅದಕ್ಕೋಸ್ಕರ ಪರಮಾತ್ಮನ ಪ್ರೀತಿಗೆ ರಿಟರ್ನ್ ಆಗಿ ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿ ಪರಮಾತ್ಮ ತಂದೆಯ ಸಮಾನಾಗಿ. ಪರಮಾತ್ಮ ತಂದೆಯ ಪ್ರೀತಿ ನಿಸ್ವಾರ್ಥ ಪ್ರೀತಿಯಾಗಿದೆ. ಆ ಪ್ರೀತಿಗೆ ರಿಟರ್ನ್ ಆಗಿ ನೀವೀಗ ಕೇವಲ ತಂದೆಯ ಸಮಾನ ಆಗಿ. ನಾಲ್ಕನೇ ಪಾಯಿಂಟ್, ಪರಮಾತ್ಮ ತಂದೆಯ ಜೊತೆಯ ಅನುಭವವನ್ನು ಮಾಡುವುದಕ್ಕೋಸ್ಕರ ಮನಸ್ಸು ಬುದ್ಧಿಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ ಮತ್ತು ಕ್ಲೀನ್ ಆಗಿ ಇಟ್ಟುಕೊಳ್ಳಿ. ಐದನೇ ಪಾಯಿಂಟ್, ಸರ್ವಶಕ್ತಿವಂತ ತಂದೆ ಜೊತೆಗಿದ್ದಾರೆ ಅನ್ನುವ ಸ್ಮೃತಿಯಲ್ಲಿದ್ದು ಸದಾ ಖುಷಿಯಲ್ಲಿ ಇರಿ. ಎಂದೂ ಗೊಂದಲಕ್ಕೊಳಗಾಗಬೇಡಿ, ಎಂದೂ ಭಯಪಡಬೇಡಿ, ಎಂದು ಬೇಸರಕ್ಕೊಳಗಾಗಬೇಡಿ. ಆರನೇ ಪಾಯಿಂಟ್, ಸೂಕ್ಷ್ಮ ಶರೀರದ ಮೂಲಕ ಸೇವೆಯನ್ನು ಮಾಡುವುದಕ್ಕೋಸ್ಕರ ಡಬ್ಬಲ್ ಲೈಟ್ ಆಗಿ. ಏಳನೇ ಪಾಯಿಂಟ್, ಪರಮಾತ್ಮ ತಂದೆಗೆ ನಿಮ್ಮ ಮನಸ್ಸಿನ ಸಂಪೂರ್ಣ ಸಮಾಚಾರವನ್ನು ತಿಳಿಸಿ ಪರಮಾತ್ಮ ತಂದೆಯನ್ನು ನಯನದಲ್ಲಿ ಕೂರಿಸಿಕೊಳ್ಳಿ. ಆಗ ನಿಮ್ಮ ನಯನ ಬೇರೆ ಯಾರಿಗೂ ಆಕರ್ಷಿತ ಆಗುವುದಿಲ್ಲ. ತಂದೆಯನ್ನು ನಿಮ್ಮ ನಯನದಲ್ಲಿ ಕೂರಿಸಿಕೊಂಡರೆ ಬೇರೆ ಯಾರು ನಿಮ್ಮ ನಯನದಲ್ಲಿ ಕುಳಿತುಕೊಳ್ಳಲು ಸಾಧ್ಯ ಇಲ್ಲ. ಎಂಟನೇ ಪಾಯಿಂಟ್, ಅಂತಿಮ ಸಮಯದಲ್ಲಿ ಮನಸಾ ಸೇವೆಯನ್ನು ಮಾಡುವುದಕ್ಕೋಸ್ಕರ ಸರ್ವಶಕ್ತಿಯ ಸ್ಟಾಕ್ ಅನ್ನು ಜಮಾ ಮಾಡಿಕೊಳ್ಳಿ. ಈ ಎಂಟು ಪಾಯಿಂಟ್ ಗುಲ್ಜಾರ್ ದಾದೀಜಿಯವರು ಉಚ್ಚರಿಸಿದಂತಹ ಅಮೂಲ್ಯ ವಚನ ಆಗಿದೆ. ಈ ಎಂಟು ಪಾಯಿಂಟ್ ಅನ್ನು ನಾವು ಧಾರಣೆ ಮಾಡಿಕೊಂಡು ದಾದೀಜಿಯವರಿಗೆ ಸತ್ಯ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡೋಣ. ಒಳ್ಳೆಯದು. Omshanti.